ತುಂಬ ಒಳ್ಳೆ ಫ್ಯಾಮಿಲಿ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರ ತುಂಬ ಚಿತ್ರಕಥೆ, ಸೌಂಡು ಮತ್ತು ಕ್ಯಾಮ್ರಾಮ್ಯಾನ್ದು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಚಿತ್ರಮಂದಿರ ಇಲ್ಲೇ ನೋಡಿ, ಚಿತ್ರಮಂದಿರ ಬಂದು ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಅರ್ಜುನ್ ವೇದನ್ಗೆ ಆಲ್ the best.
ನಮಗೆ ಸೆಕೆಂಡ್ ಹಾಫಲ್ಲಿ ಅವಳು ತ್ಯಾಗ ಮಾಡಿದ್ದು ಸ್ಫೂರ್ತಿ ಚಿತ್ರಾನ್ಗೋಸ್ಕರ, ಮತ್ತೆ ಅವಳಿಗೆ ಲವ್ ಆಗಿದ್ದು ಅದೆಲ್ಲ ತುಂಬಾ ಇಷ್ಟ ಆಯ್ತು.
ಓವರಾಲ್ ಆಗಿ ಮೂವಿ ಬಗ್ಗೆ?
ಓವರ್ ಆಲ್ ಆಗಿ ತುಂಬಾ ಒಳ್ಳೆ ಸ್ಟೋರಿ ಇದೆ. ಸೊ ಎಲ್ಲರೂ ದಯವಿಟ್ಟು ಮಿಸ್ ಮಾಡದೆ ಥಿಯೇಟರ್ಗೆ ಬಂದು ನೋಡಿ. Thank you.
ಇತ್ತು ಎಮೋಷನಲ್ ಸೀನ್ಸ್. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಸೆಕೆಂಡ್ ಹಾಫ್ ತುಂಬಾ ಎಂಟರ್ಟೈನ್, ಕಾಮಿಡಿ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಒಳ್ಳೆ ಮೂವಿ.
ನಿಮ್ಗೆ ಏನು ಅನಿಸ್ತು?
ಆಕ್ಚುಲಿ ಅದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ ಮೂವಿ. ನಾರ್ಮಲ್ ಲವ್ ಸ್ಟೋರೀಸ್ ಅಂತ ಅಂದ್ರೆ ಟ್ರಯಾಂಗಲ್ ಟೈಪ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇಬ್ರು ಹೀರೋಯಿನ್ಸ್ ಅಂತ. ಬಟ್ ಇದರಲ್ಲಿ ಲವ್ ಸ್ಟೋರಿ ಕನ್ವೆ ಮಾಡೋದ್ರ ಜೊತೆಗೆ ಒಂದು ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ರೀತಿನೂ ಒಂದು ಲವ್ ಸ್ಟೋರಿ ಮಾಡ್ಬೋದು ಕಾಮನ್ ಆಗಿಬಿಟ್ಟು. ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಒಂದು ಹೆಣ್ಣಿನ ಪ್ರೀತಿ ಏನು ಅನ್ನೋದು ಗೊತ್ತಾಗಿದೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡ್ರಿ. ನಮ್ಮ ಕನ್ನಡದ ಹುಡುಗರು ತುಂಬ ಚೆನ್ನಾಗಿ ಮಾಡಿದ್ದಾರೆ. Okay, thank you.
ಹೇಗೆ ಇತ್ತು?
ಸೂಪರ್, ಖುಷಿ ಆಯ್ತು. ಚೂರು ಬೋರಲ್ಲ ಎಲ್ಲ. ಎರಡನೇ ಇದರಲ್ಲಿ ನನಗೆ ತುಂಬ ಇಷ್ಟ ಆಯ್ತು. ಆ ಇವ್ರದ್ದು ಆ್ಯಕ್ಟಿಂಗು ಆಗಲಿ, ಒಂದು ಸಂದೇಶ ಸಮಾಜಕ್ಕೆ, ಈ ಥರ ಆದರೆ ಹೀಗೆ ಅಂತೇಳಿ. ಇದು ಫಸ್ಟ್ ಯಾವ ಇದರಲ್ಲೂ ಬಂದಿಲ್ಲ ಈ ಟೈಪ್ ಪಿಕ್ಚರ್, ಯಾವ ಭಾಷೆಯಲ್ಲೂ ಬಂದಿಲ್ಲ.
ಏನ್ ಇಷ್ಟ ಆಗಿದೆ?
ಅದು ಬಾಡಿಗೆ ಮದ್ವೆ ಆಗದಿರೋ ಬಾಡಿಗೆ ತಾಯಿ ಆಗ್ತಾಳಲ್ವಾ, ಅದು ಅಷ್ಟು ದೊಡ್ಡ ಮನ್ಸು ಮಾಡಿ ಅದು ತುಂಬಾ ಇಷ್ಟ ಆಯ್ತು.
ಹೇಗಿತ್ತು ಮೂವಿ?
ಕತೆನೂ ಡಿಫ್ರೆಂಟ್ ಆಗಿದೆ, ಬೇರೆ ಥರನೇ ಇದೆ. ಮುಂದೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆ. ಆ್ಯಕ್ಟಿಂಗು ಚೆನ್ನಾಗಿದೆ, ಕತೆನೂ ಚೆನ್ನಾಗಿತ್ತಪ್ಪ.
ಓವರಾಲ್ ಆಗಿ ನಿಮ್ಗೆ ಇಷ್ಟ
ಹೊಸತನ ಏನು ಅನಿಸ್ತು ಮೂವಿ?
ಹೊಸತನ ಅಂದ್ರೆ ಇವಾಗ ಹುಡುಗಿ ಸತ್ತೋದ್ಲಲ್ಲ ಹೀರೋಯಿನ್ನು, ಅದಷ್ಟೇ ಕತೆ ಅನ್ಕೊಂಡಿದ್ವಿ. ಮುಂದೆ ಆ ಹುಡುಗಿ ಚಿತ್ರ ಹುಟ್ಟು ಬರ್ಲಿ ಅನ್ನೋದಕ್ಕೆ ಹುಡುಗ ಹೀರೋಯಿನ್ ಮಾಡ್ತಾನಲ್ವಾ, ಅದೆಲ್ಲ ಕತೆ ಚೆನ್ನಾಗಿತ್ತು, ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ. ಕೂತ್ಕೊಂಡು ನೋಡ್ತಾ ಇರ್ಬೇಕಷ್ಟೇ. ಯಾವಾಗ ಟರ್ನಿಂಗ್ ಪಾಯಿಂಟ್ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಬಟ್ ಲಾಸ್ಟ್ ಅಲ್ಲಿ ಅಂತೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಸೆಕೆಂಡ್ ಹೀರೋಯಿನ್ ಆಕ್ಟಿಂಗ್ ಸಕ್ಕದಾಗಿ ಮಾಡವ್ರೆ. ಅವ್ರದ್ದು ಫುಲ್ ನಮ್ಮ ಪಾಶಾ ಹೇಳ್ತಾರೆ.
ಲಾಸ್ಟ್ನಲ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ರೊಮ್ಯಾಂಟಿಕ್ ಪಿಕ್ಚರ್, ಲವ್ ಸ್ಟೋರಿ, ಹೊಸ ಸ್ಟೋರಿ ತರ ಸೂಪರ್ ಆಗತ್ತೆ. ಕನ್ನಡ ಪಿಕ್ಚರು ಏನ್ ಸ್ವಲ್ಪ ತೆಗಿಯಂಗಿಲ್ಲ, ಚೆನ್ನಾಗತ್ತೆ. ಹೀರೋ ಚೆನ್ನಾಗಿದೆ, first heroine, second heroine comedy, ಒಂದು ಫೈಟ್ ಐತೆ ಮಂಗಳೂರಿನಲ್ಲಿ, ಸೂಪರ್ ಆಗತ್ತೆ ಫೈಟು. ಬಂದು ಪಿಕ್ಚರ್ ನೋಡಿ, ಕನ್ನಡ ಪಿಕ್ಚರ್ ನೋಡಿ, ಬಂದು ನೋಡಿ ಪಿಕ್ಚರ್ ಹೆಂಗೈತೆ ಅಂತ.
ಕೂತ್ಕೊಂಡು ನೋಡ್ತಾ ಇರ್ಬೇಕಷ್ಟೇ, ಮೈಂಡ್ ಎಲ್ಲೂ ಹೋಗಲ್ಲ. ಬರೀ ನೋಡ್ಬೇಕು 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 ಅಂತ ಒಂಥರ ಚೇಂಜ್ ಆಗುತ್ತೆ. ಲಾಸ್ಟ್ ಅಲ್ಲಿ ಸಕ್ಕದಾಗ್ಬೇಕು, ಒಂಥರ ಡಿಫ್ರೆಂಟ್ ಹಿಸ್ಟರಿ, ಡಿಫ್ರೆಂಟ್ ಹಿಸ್ಟರಿ.
Love story.
ಎಲ್ಲರೂ
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೀರೋ ಕಾನ್ಸೆಪ್ಟ್ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ?
ಫುಲ್ ಹೋಲ್ ಮೂವಿ ಫುಲ್ ಇಷ್ಟ ಆಯ್ತು. Thank you.
ಯಾರ ಆಕ್ಟಿಂಗ್ ನಿಮ್ಗೆ ಜಾಸ್ತಿ?
ನಂಗೆ ಹೀರೋ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಎಲ್ಲಾ ತರ ರೋಲಲ್ಲೂ ತುಂಬಾ ಚೆನ್ನಾಗಿ ಬಂದಿದ್ದಾರೆ.
ಈ ಕರ್ನಾಟಕ ಪೂರ್ತಿ ನಮ್ಮ ಮರಳಿ ಮನಸಾಗಿದೆ ಸಿನಿಮಾ ಎಲ್ಲ ಬುಕಿಂಗ್ಸ್ ಎಲ್ಲ ಓಪನ್ ಆಗಿದೆ. ಎಲ್ಲಾ ಕಡೆ ಸಿನಿಮಾಗಳು ಆಲ್ರೆಡಿ ಬುಕಿಂಗ್ ಆಗ್ತಾ ಇದೆ. ಅದೊಂದು ಖುಷಿ ನಮ್ಗೆ. ಎಲ್ಲಾ ಥಿಯೇಟರ್ಗಳು ಬುಕಿಂಗ್ ಆಗ್ತಾ ಇದೆ. ಸೊ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಕರ್ನಾಟಕ ಜನತೆ ನಮ್ಗೆ ಈ ಒಂದು ಮರಳಿ ಮನಸ್ಸಿಗೆ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಒಂದು ಹಿಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ನಮ್ಗೆ ಫಸ್ಟ್ ಆಫ್ ಆಲ್ ಈ ಸಬ್ಜೆಕ್ಟ್ ಬಗ್ಗೆ ಒಂದು ಹೇಳ್ಬೇಕಂದ್ರೆ, ಈ ಇದಕ್ಕೆ ಒಂದಿಷ್ಟು ವರ್ಷ ಅಂತ ನಾವು ತಗೊಂಡ್ವಿ ಈ ಸಬ್ಜೆಕ್ಟ್ ನೀಟಾಗಿ ಮಾಡೋಕೆ. ಒಂದಷ್ಟು ನಾವು ಡಾಕ್ಟರ್ಗಳ ಹತ್ರ ಡಿಸ್ಕಷನ್ ಎಲ್ಲ ಮಾಡಿದ್ಮೇಲೆ ಇದನ್ನ ಏನು ಏನು ನಾವು ಶೂಟ್ಗೆ ರೆಡಿ ಆಗಿದ್ ನಾವು. ಆಮೇಲೆ ಒಂದು ಅದೇ ಒಂದು ಮೆಸೇಜ್, ಒಳ್ಳೆ ಮೆಸೇಜ್ ಅಂದ್ರೆ ಲೈಕ್ ಇದು ಬಾಡಿಗೆ ತಾಯಿ ಅನ್ನೋದು ಏನಿದೆ ಅದು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ಅದರ ಮೇಲ್ಪಟ್ಟು ಒಂದು ಭಾವನೆ ಇದೆ, ಅದನ್ನ ಅರ್ಥ ಮಾಡ್ಕೋಬೇಕು ಅನ್ನೋದೊಂದು ಮೆಸೇಜ್ ಇದರಲ್ಲಿ. ಸೊ
ಸಲ ನಮ್ ರಿಯಾಕ್ಷನ್ಸ್ ನೋಡಿದ್ವಿ, ಬಟ್ ಮೂವಿ ಇವತ್ತು ರಿಲೀಸ್ ಆಗಿ ಆಡಿಯನ್ಸ್ ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅಂತ ಒಂದ್ ಸ್ವಲ್ಪ ನರ್ವಸ್ ಆಗಿದ್ದೆ. ಬಟ್ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಕನೆಕ್ಟ್ ಆಗ್ತಿದ್ದಾರೆ. ನಾ ಹೇಳ್ದಂಗೆ ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಹೆಂಗೆ ರೆಸ್ಪಾನ್ಸ್ ಕೊಟ್ರು, ಇವತ್ತು ಕೂಡ ಹಂಗೆ ಆಡಿಯನ್ಸ್ ರೆಸ್ಪಾನ್ಸ್ ಕೊಡ್ತಾರೆ. ತುಂಬಾ ಖುಷಿ ಆಗತ್ತೆ ಮೂವಿ ನೋಡ್ಬಿಟ್ಟು ಎಲ್ಲರೂ ಇಷ್ಟಪಡ್ತೀರ ಅಂತ ತುಂಬಾ ಖುಷಿ ಆಗತ್ತೆ.
It was a very beautiful moment and story ತುಂಬಾನೇ ವಿಭಿನ್ನವಾಗಿದೆ. ನೀವು ಇವಾಗಲೇ ನೋಡಾಗಿದೆ. ಸೊ ಸ್ಟೋರಿ ತುಂಬಾನೇ ವಿಭಿನ್ನವಾಗಿದೆ and out of the box movie ಇದು. ಲವ್ ಸ್ಟೋರಿ, ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಜೊತೆಗೆ ಇದೊಂದು ಎಜುಕೇಶನಲ್ ಕಾನ್ಸೆಪ್ಟ್ ಕೂಡ ಹೌದು. ಸೊ ನಾವು ಸ್ಪೆಷಲಿ ನಮ್ಮ ಸರ್ ಲವ್ ಸ್ಟೋರಿನ ತೋರಿಸ್ಬೇಕು ಅನ್ನೋದ್ರ ಜೊತೆಗೆ ಜನರಿಗೆ ಈ ಕಾನ್ಸೆಪ್ಟ್ನ ಲೈಕ್ ಅದ್ರ ಬಗ್ಗೆ ಇನ್ನ ಹೇಳೋದು, ಇನ್ನ ಅವ್ರಿಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಮಾಡಿರುವಂಥ ಕಾನ್ಸೆಪ್ಟ್. ಸೊ ಎಲ್ಲರೂ ಬಂದು ಮಕ್ಕಳನ್ನ, ದೊಡ್ಡವ್ರನ್ನ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಸಿನಿಮಾ ನೋಡಬೇಕು, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
Family ಒಟ್ಟಿಗೆ ಬಂದು ಯಾವುದೇ ಮುಜುಗರ ಇಲ್ಲದೆ ನೋಡಿ ಎಂಜಾಯ್ ಮಾಡುವಂಥ ಮೂವಿ. ಸೊ ಈ ಮುಖಾಂತರ ಜನಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಬನ್ನಿ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಮೂವಿ ಇದು. ದಯವಿಟ್ಟು ಬನ್ನಿ ಥಿಯೇಟರ್ಗೆ, ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ತಂಡಕ್ಕೆ ಸಿಕ್ಕಿ ಕೊಡಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಚಿತ್ರ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಹಾಗೂ ಬೆಂಬಲ ಕೊಡ್ತೀರಂತ ಭಾವಿಸ್ತೀವಿ.
ಕಾಮಿಡಿನೂ ಇಷ್ಟಪಟ್ಟಿದ್ದಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಇವರಿಬ್ರು ಮೂರು ಜನದ ಬಗ್ಗೆ ಏನ್ ಹೇಳಿ ನಂಗೆ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಅಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದೀರಾ ಸರ್ ನೀವು. ನೀವಿಬ್ರು ಕೂಡ ಅಷ್ಟೇ. ಲಾಸ್ಟ್ ಲಾಸ್ಟ್ ಅಲ್ಲಿ ನನಗೆ ಅಳು ಬರಕ್ ಶುರು ಆಗೋಯ್ತು, ಕನೆಕ್ಟ್ ಆಗ್ಬಿಟ್ಟೆ ಎಲ್ಲ ಒಂದ್ ಕಡೆ. ಸೆಕೆಂಡ್ ಹಾಫ್ ಅಂತೂ ಸೂಪರ್ ಆಗಿದೆ. ದಯವಿಟ್ಟು ಕನ್ನಡ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀವಿ, ಮನೇಲಿ ಟಿವಿ ನೋಡಿದ್ ಸಾಕು, ದಯವಿಟ್ಟು ಥಿಯೇಟರ್ಗೆ ಬನ್ನಿ. ಕಲಾವಿದರುಗಳು ಅಳಿಸೋಗ್ತಿದ್ದಾರೆ, ನೀವೆಲ್ಲರೂ ಥಿಯೇಟರ್ಗೆ ಬಂದ್ರೆ ಕಲಾವಿದ್ರು ಉಳಿತಾರೆ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ. ದಯವಿಟ್ಟು ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿ. ಧನ್ಯವಾದಗಳು.